Green Plant Kitchen ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಾವು ಕಡಲೆ ಹಿಟ್ಟು ಹಚ್ಚಿ ಒಂದೇ ಒಂದು ಸ್ಪೂನ್ ಎಣ್ಣೆನ ಬಳಸ್ಕೊಂಡು ನಾವು ಬ್ರೆಡ್ನ ತವಾ ಫ್ರೈನ ಹೆಂಗೆ ಮಾಡೋದಂತ ನೋಡೋಣ. ಇದಕ್ಕೆ ಮೊದಲೇ ನಾನು ಒಂದು ಸ್ವಲ್ಪ ಕಡ್ಲೆ ಹಿಟ್ಟು ತೊಗೊಂಡೀನಿ. ಅಂದ್ರೆ ಬಜ್ಜಿ ಬೋಂಡಾಕ್ ಬಳಸ್ತೀವಲ್ಲ ಅದೇ ಕಡ್ಲೆ ಹಿಟ್ಟು. ಅದಕ್ಕೆ ಸ್ವಲ್ಪ ಟೊಮಾಟೊ, ಸಣ್ಣಗೆ ಹೆಚ್ಚಿರುವಂಥ ಉಳ್ಳಾಗಡ್ಡಿ, ಆನಂತರ ಒಂದೆರಡು ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡೀನಿ, ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡೀನಿ, ಅದ್ರ ಜೊತೆಗೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಂಡೀನಿ, ಮತ್ತು ಸ್ವಲ್ಪ ಜೀರಿಗೆ. ಆ ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ನಿಮಗೆ ನೋಡಿ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ಉಪ್ಪು ಹಾಕ್ಕೊಳ್ರಿ. ಆ ನಂತರ ಎಲ್ಲನೂ ಚಲೋ ಹೊತ್ನ್ಯಾಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಕಡ್ಲೆ ಹಿಟ್ಟೊಳಗೆ. ಅಂದರೆ ಉಪ್ಪು ಖಾರ ಎಲ್ಲ ಕಡೆ ಹೊಂದ್ಕೋಬೇಕಲ್ಲ, ಆ ಥರ ನಾವು ಚಲೋ ಹೊತ್ನ್ಯಾಗ ಒಂದು ಸರಿ ಕೈ ಆಡಿಸ್ಕೊಳ್ಳೋಣ. ಕೈ ಆಡಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಕಲಿಸ್ಕೊಳ್ಳೋಣ. ನಾವು ಸಾಮಾನ್ಯವಾಗಿ ಬ್ರೆಡ್ ಪಕೋಡ ಈ ಥರ ಮಾಡಿದಾಗ ಎಣ್ಣೆ ಒಳಗೆ ಕರಿತೀವಿ. ಈಗ ನಾ ಇದಕ್ಕೆ ಜಾಸ್ತಿ ಎಣ್ಣೆ ಬಳಸ್ಕೊಂಡಿಲ್ಲ, ಒಂದೇ ಒಂದು ಸ್ಪೂನ್ ಎಣ್ಣೆನ ಬಳಸ್ಕೊಂಡು ತವಾ ಫ್ರೈ ಮಾಡ್ಕೊಂಡೀನಿ. ಈ ಥರ ದೋಸೆ ಹಿಟ್ಟು ಅದಕ್ಕೆ ನಾವು ಕಲಿಸ್ಕೋಬೇಕಾಗತ್ತೆ. ಭಾಳ ಗಟ್ಟಿ ಕಲಿಸ್ಕೋಬೇಡ್ರಿ, ಸ್ವಲ್ಪ ನೀರೇ ಇರಲಿ. ಯಾಕಂದರೆ ಬ್ರೆಡ್ ಅದರೊಳಗೆ ಎದ್ದಿತೀವಲ್ಲ, ಆವಾಗ ಅದರಲ್ಲಿರೋ ನೀರೆಲ್ಲ ತೊಗೊಂಡ್ಬಿಡುತ್ತದು. ಆ ನಂತರ ನಾನು ಈ ಕಡೆ ಬ್ರೆಡ್ಡನ್ನು ರೆಡಿ ಮಾಡಿಟ್ಕೊಂಡೀನಿ. ಈಗ ಆ ಬ್ರೆಡ್ನ ಒಂದೊಂದಾಗಿ ನಾವು ಎದ್ಕೊಂಡು ಕಾದಿರೋ ಹಂಚಿಗೆ ನಾವು ಹಾಕ್ಕೋಬೇಕಾಗತ್ತೆ. ಈ ಥರ ಕಾದಿರೋ ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ, ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ರಿ. ಮೇಲೊಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಈಗ ನಾವು ಎಣ್ಣೆ ಹಿಟ್ಟೊಳಗೆ ಎದ್ದಿರ್ತೀವಲ್ಲ ಆ ಬ್ರೆಡ್ನ ತವಾಗ ಹಾಕ್ಕೊಂಡು ಮೇಲೆ ಒಂಚೂರು ಎಣ್ಣೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಆ ಬ್ರೆಡ್ನ ತಿರುಗಿಸಿ ಹಾಕ್ಕೊಳ್ಳೋಣ. ಈಗ ಮಳೆಗಾಲೊಳಗೆ ಸಾಯಂಕಾಲ ಏನಾದರೂ ಬಿಸಿ ಬಿಸಿಯಾಗಿ ಸ್ಪೈಸಿಯಾಗಿ ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಆವಾಗ ನಾವು ಒಂದೆರಡು ಪೀಸ್ ಬ್ರೆಡ್ ಇದ್ದರೆ ಈ ಥರ ಕಡಲೆ ಹಿಟ್ಟು ಬಳಸ್ಕೊಂಡು ನಾವು ತವಾ ಫ್ರೈನ ಮಾಡ್ಕೋಬೋದು. ಬಹಳ ರುಚಿಯಾಗಿರುತ್ತೆ. ಮಕ್ಕಳಿಗೆ ಟಿಫನ್ ಬಾಕ್ಸ್ಗೂ ಕೂಡ ನಾವು ಕಟ್ಬೋದು. ಮಕ್ಕಳು ಬಹಳ ಇಷ್ಟಪಟ್ಟು ತಿಂತಾರೆ. ಈ ಥರ ಎರಡು ಸೈಡು ನಾವು ಫ್ರೈ ಮಾಡಿ ತೊಗೊಂಬಿಡೋಣ. ಈಗ ನಾನು ಇನ್ನೊಂದು ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ಎಣ್ಣೆ ಬಳಸ್ಕೊಂಡ್ರು ಸಾಕಾಗುತ್ತೆ ನಮಗೆ. ಈ ಬ್ರೆಡ್ ಫ್ರೈ ಭಾಳ ರುಚಿಯಾಗಿರ್ತೈತಿ. ನಾವು ಹಂಗೆ ಮಾಡಿರ್ತೀವಿ, ಎಣ್ಣೆ ಹಿಟ್ಟೊಳಗೆ ಎದ್ಲಾರ್ದ ಹಂಗೆ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಕಡ್ಲೆ ಚಟ್ನಿ ಉದುರಿಸ್ಕೊಂಡು ತಿಂತೀವಿ. ಅದು ಒಂಥರ ಮಜಾ ಇರುತ್ತೆ. ಈ ಥರ ನಾವು ಹಿಟ್ಟಲ್ಲಿ, ಕಡಲೆ ಹಿಟ್ಟಲ್ಲಿ ಎಲ್ಲ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಎದ್ದಿ ಮಾಡೋದ್ರಿಂದ ನಮಗೆ ಬ್ರೆಡ್ ಪಕೋಡ ತಿಂದಷ್ಟು ಟೇಸ್ಟ್ ಬರುತ್ತೆ. ಆಮೇಲೆ ಎಣ್ಣೆನೂ ಕಡಿಮೆ ಹಿಡಿತೈತೆ ಇದು. ಅಂದರೆ ಕೆಲವೊಬ್ಬರು ಡಯಟ್ ಮಾಡೋರು ಇರ್ತಾರಲ್ಲ, ಅವ್ರಿಗೆಲ್ಲ ಸ್ವಲ್ಪ ಎಣ್ಣೆ ಕಡಿಮೆ ತಿನ್ನೋರೆಲ್ಲ ಈ ಥರ ಬ್ರೆಡ್ ಫ್ರೈನ ಮಾಡ್ಕೋಬೋದು. ಇದೇ ಥರ ಎರಡು ಸೈಡು ನಾನು ಬೇಯಿಸ್ಕೊಂಡು ಇಟ್ಕೊಂಡೀನಿ. ನೀವು ಒಂದು ಸರಿ ಈ ಥರ ಬ್ರೆಡ್ ಫ್ರೈ ಮಾಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ.
ಈಗ ನೋಡಿರಿ, ಸೂಪರಾಗಿ ನಮಗೆ ಕಡಲೆ ಹಿಟ್ಟನ್ನು ಬಳಸ್ಕೊಂಡು ನಾವು ಬ್ರೆಡ್ನ ತವಾ ಫ್ರೈನ ಹೆಂಗೆ ಮಾಡೋದಂತ ನೋಡ್ಕೊಂಡು ಬಂದೀವಲ್ಲ. ಈ ಮಳೆಗಾಲೊಳಗೆ ನೀವು ಸಾಯಂಕಾಲ ಚಹಾ ಜೊತೆ ಇದೇ ಥರ ಬ್ರೆಡ್ ಫ್ರೈನ ಮಾಡಿ ತಿನ್ಬೋದು. ಈಗ ನೋಡಿ, ನಮ್ಗೆ ಸೂಪರಾಗಿ ನಮ್ಗೆ ಬ್ರೆಡ್ ಫ್ರೈ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಟೊಮೊಟೊ ಸಾಸ್ ಇದ್ರಂತೂ ಇನ್ನೂ ಭಾಳ ರುಚಿ ಇರುತ್ತೆ. ಕೆಲವೊಬ್ಬರಿಗೆ ಟೊಮಾಟೊ ಸಾಸು ಇಷ್ಟ ಆಗಲ್ಲ, ಕೆಲವೊಬ್ರಿಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಸ್ವಲ್ಪ ಟೊಮೊಟೊ ಸಾಸನ್ನು ಬಳಸ್ಕೊಂಡು ನೀವು ಇದನ್ನು ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ರುಚಿಯೊಂದಿಗೆ ಸಿಗೋಣ. ಧನ್ಯವಾದಗಳು.